ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಈ ಒಂದು ತರಗತಿಯಲ್ಲಿ ನಾವೇನು ನೋಡ್ತಾ ಇದ್ದೀವಿ ಅಂತಂದ್ರೆ, CTET ಯಾರೆಲ್ಲ ಅಪ್ಲೈ ಮಾಡಿದ್ದೀರಿ, ಒಂದು ತಮಗೆ ಒಂದು ನೋಟಿಸ್ ಬಂದಿರುವಂಥದ್ದು ಮತ್ತು ಹಾಲ್ ಟಿಕೆಟನ್ನು ಯಾವಾಗ ಡೌನ್ಲೋಡ್ ಮಾಡಲು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ತಾವು ಏನು ಮಾಡೋಣ ಅಂತಂದ್ರೆ ಈ ಒಂದು ತರಗತಿ ಒಳಗೆ ಚೆಕ್ ಮಾಡ್ತಾ ಹೋಗೋಣಂತ. ಇದು ಡೇಟ್ ಬಂದು 27/1/2026 ನೋಟಿಸನ್ನು ಕೊಟ್ಟಿರುವಂಥದ್ದು. ಸೊ ಯಾಕೆ ಈ ನೋಟಿಸನ್ನು ಕೊಟ್ಟಿದ್ದಾರೆ ಅಂತಂದ್ರೆ ನೋಡಿ, ಇದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ CTET apply ಮಾಡಿದ್ದೀರಿ, ನಿಮ್ಮ ಯಾವ ಸಿಟಿಯಲ್ಲಿ ನಿಮಗೆ ಎಕ್ಸಾಮ್ ಸೆಂಟರ್ ಕೊಡಲಾಗ್ತದೆ ಅಂಥೇಳಿ ಒಂದು ಸಾರಿ ಆಲ್ರೆಡಿ ಕೊಟ್ಟಿದ್ದಾರೆ. ಅದನ್ನು ನೀವು ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಹಾಕಿ ನೀವೇನು ಮಾಡಬೇಕಾಗುತ್ತೆ, ಚೆಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಯಾರೆಲ್ಲ ಈ ಉತ್ತರ ಕರ್ನಾಟಕದಲ್ಲಿ ವಿಜಯಪುರ ಆಗಿರಲಿ, ಬೆಳಗಾವಿ ಆಗಿರಲಿ ಅಪ್ಲೈ ಮಾಡಿದಿರಿ, ನಿಮ್ಗೆ ಕಲಬುರಗಿ ಬಂದಿರ್ತದೆ, ಬಾಗಲಕೋಟದು. ಸೊ ನೀವು ಒಂದು ಸಾರಿ ನೀವೇನು ಮಾಡ್ಕೋಬೇಕಾಗುತ್ತೆ, ಚೆಕ್ ಮಾಡ್ಕೋಬೇಕಾಗಿರುತ್ತೆ. ಸೊ ಎಕ್ಸಾಮ್ ಡೇಟು 8ನೇ ತಾರೀಕು ಅಂತ ಹೇಳ್ತಾ ಇದ್ರು. ಸೊ ಅತಿಯಾಗಿ ಅಪ್ಲಿಕೇಶನ್ ಹಾಕಿರೋದ್ರಿಂದ ಸುಮಾರು 140 ಎಕ್ಸಾಮ್ ಸೆಂಟರ್ಗಳನ್ನು ಅವರು ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ 7 ಮತ್ತು 8ನೇ ತಾರೀಕಿಗೆ ಎಕ್ಸಾಮ್ ಹಾಲ್ ಟಿಕೆಟನ್ನು ಆ ಎಕ್ಸಾಮ್ ನಡೆಸ್ತಾ ಇದ್ದಾರೆ. ಆದರೆ ಹಾಲ್ ಟಿಕೆಟನ್ನು ನೀವು ಯಾವ ಎಕ್ಸ್ಪೆಕ್ಟ್ ಮಾಡಬೇಕು ಅಂತಂದ್ರೆ ವಿತಿನ್ 2 ಡೇಸ್ ಮುಂಚಿತವಾಗಿ ನಿಮಗೆ ಹಾಲ್ ಟಿಕೆಟನ್ನು ಬಿಡುವಂಥ ಸಾಧ್ಯತೆ ಇದೆ ಅಂತೇಳಿ ಇಲ್ಲಿ ಕೊಟ್ಟಿರುವಂಥ ಸ್ನೇಹಿತರೆ. ಸೊ ಫೆಬ್ರವರಿ 8 ಅನ್ಕೋಬೇಡಿ, ಫೆಬ್ರವರಿ 7 ಮತ್ತು 8 2 ದಿನಗಳ ಕಾಲ ಪರೀಕ್ಷೆ ನಡೀತಾ ಇರುತ್ತೆ. ನೋಡಿ, ಪೇಪರ್ 1 ಮತ್ತು ಪೇಪರ್ 2 ಯಾರು ಅಪ್ಲೈ ಮಾಡಿದ್ದೀರಿ, ನಿಮ್ಗೆ ಏನಂತಂದ್ರೆ 7 ಮತ್ತು 7ನೇ ತಾರೀಕೆ ಪೇಪರ್ ಪತ್ರಿಕೆ 2 ಮತ್ತು ಪತ್ರಿಕೆ 1 ಕೂಡ ಇರುತ್ತದೆ. ನೋಡಿ, ಪತ್ರಿಕೆ 7ನೇ ತಾರೀಕಿಗೆ ಪತ್ರಿಕೆ 2 9:30ರಿಂದ 12 ಗಂಟೆಗೆ ಇರ್ತದೆ. ಅದೇ ರೀತಿಯಾಗಿ 7/2/2026 ಪತ್ರಿಕೆ 1 2:30ರಿಂದ 17 ವರೆಗೆ ಇರುವಂಥದ್ದು. ಸೊ ಅದೇ ರೀತಿ 8ನೇ ತಾರೀಕು ಕೂಡ ಇರುತ್ತೆ. ನಿಮ್ಮ ಶೆಡ್ಯೂಲ್ ಯಾವಾಗಿದೆ ಅಂತೇಳಿ ಒಂದು ಸಾರಿ ಅಂದರೆ ಈಗ 5ನೇ ತಾರೀಕಿಂದ ನೀವು ಏನು ಮಾಡಬೇಕಾಗುತ್ತೆ, I think ಅಷ್ಟು 5ನೇ ತಾರೀಕೊಳಗೆ ನಿಮ್ಮ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡುವಂಥ ಸಾಧ್ಯತೆ ಇದೆ. ಸೊ ಇದು CTETಯ ಮಾಹಿತಿ. ಯಾರೆಲ್ಲ ಪ್ರಿಪೇರ್ ಆಗ್ತಾ ಇದ್ದೀರಿ ಮತ್ತು ಯಾರೆಲ್ಲ ಅಪ್ಲೈ ಮಾಡಿದ್ದೀರಿ ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವ ರೀತಿ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಬೇಕು ಅಂತಕ್ಕಂಥ ವಿಡಿಯೋನ ನೆಕ್ಸ್ಟ್ ಅಪ್ಲೋಡನ್ನು ಮಾಡ್ತೀನಿ. ಇದ್ರ ಜೊತೆಗೆ ಸ್ನೇಹಿತರೆ, ಯಾರೆಲ್ಲ ಈಗ CTET apply ಮಾಡಿದ್ದೀರಿ, ನಿಮಗೆ ಒಂದು ಇನ್ನೊಂದು ಮಾಹಿತಿ ಏನು ಅಂತಂದ್ರೆ, ನೀವು ಅದನ್ನು ಮೊದಲಿಗೆ ಚೆಕ್ ಮಾಡ್ಕೊಳ್ಳೇಬೇಕು ಕಂಪಲ್ಸರಿ. ಸಿಟಿಯನ್ನು ಯಾರೆಲ್ಲ ಚೆಕ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ನಂತರ ಈಗ ಹಾಲ್ ಟಿಕೆಟನ್ನು ಇವ್ರು ಹೇಗೆ ಬಿಡ್ತಾರೆ ಅಂತಂದ್ರೆ ಒಂದು ವಾರ ಮುಂಚೆ ಬಿಡಲ್ಲ, ಕೇವಲ 2 ದಿನಗಳ ಮುಂಚಿತವಾಗಿ ಹಾಲ್ ಟಿಕೆಟನ್ನು ಅಪ್ಲೋಡ್ ಮಾಡಿರ್ತಾರೆ. ತಾವು ಅವಾಗೇ ಏನು ಮಾಡಬೇಕಾಗುತ್ತೆ, ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಬೇಕಾಗಿರುವಂಥದ್ದು. ಸೊ 8ನೇ ತಾರೀಕು ಅಂತ ಹೇಳಿದ್ರು, ಈಗ 7, 8 2 ದಿನಗಳ ಕಾಲಗೆ ಈ ಪರೀಕ್ಷೆಯನ್ನು ನಡೆಸ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರೆಲ್ಲ ಅಪ್ಲೈ ಮಾಡಿದಿರಿ ನಿಮಗೆ ಇದೊಂದು ಅವಕಾಶ. ಆ ಅಡ್ಮಿಟ್ ಕಾರ್ಡನ್ನು ಹೇಗೆ ಅಥವಾ ಹಾಲ್ ಟಿಕೆಟನ್ನು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅದು 5ನೇ ತಾರೀಕಿಂದ ಚಾಲೂ ಆಗುವಂಥ ಸಾಧ್ಯತೆ ಇದೆ. ಓಕೆನಾ ಸ್ನೇಹಿತರೆ?
ಇದಾದಮೇಲೆ ಇನ್ನೊಂದು ಮಾಹಿತಿ ತಮ್ಮೊಂದಿಗೆ ಶೇರ್ ಮಾಡ್ಕೋಬೇಕು ಬಯಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಏಪ್ರಿಲಲ್ಲಿ ಮತ್ತೆ TET ಪರೀಕ್ಷೆ ನಡೆಯುವಂಥದ್ದು ಅಂದರೆ ಕರ್ನಾಟಕ KAR-TET ಏನಾಗುತ್ತೆ ಅಂದರೆ ಏಪ್ರಿಲಲ್ಲಿ ನಡೆಯುವಂತಹ ಸಾಧ್ಯತೆ ಇದೆ. ಸೊ ಇಲ್ಲಿ ತಾವು ಗಮನಿಸ್ಬೋದು, ಹೇಳ್ತಾ ಇದ್ದಾರೆ ಏನಂತ ಅಂತಂದ್ರೆ ಮಾರ್ಚ್ ಏಪ್ರಿಲ್ನಲ್ಲಿ SSLC PUC ಪರೀಕ್ಷೆ ಮುಗಿದ ಕೂಡಲೇ ಮತ್ತೊಂದು TET ಪರೀಕ್ಷೆ ನಡೆಸಲು ಇಲಾಖೆ ನಿರ್ಧಾರ ಮಾಡಿದೆ. ವರ್ಷಕ್ಕೆ 2 TET ಪರೀಕ್ಷೆ ಮಾಡಬೇಕು ಎಂಬ ನಿಯಮ ಕಳೆದ ವರ್ಷ ಮಾತ್ರ ಆನ್ಲೈನಲ್ಲಿ ಪರೀಕ್ಷೆ ಮಾಡುವುದಾಗಿ ಕೊನೆಯವರೆಗೂ ಕಾದು ಡಿಸೆಂಬರಲ್ಲಿ ಪರೀಕ್ಷೆ ನಡೆಸಲಾಗಿತ್ತು ಅಂತ ಹೇಳಿದ್ದಾರೆ. ಈ ಬಾರಿ ಏಪ್ರಿಲ್ನಲ್ಲಿ ಹಾಗೂ ಡಿಸೆಂಬರ್ನಲ್ಲಿ ಪರೀಕ್ಷೆ ನಡೆಸಲು ಇಲಾಖೆ ಸಿದ್ಧತೆ ಮಾಡಿಕೊಂಡಿದೆ. ಸೊ ಆಲ್ರೆಡಿ 1 ಲಕ್ಷ ಮೇಲೆ ಜನ TETಯನ್ನು ಪಾಸಾಗಿದ್ದಾರೆ. ಇಲಾಖೆಯವರು ಅರ್ಥ ಮಾಡ್ಕೋಬೇಕು, ದಯವಿಟ್ಟು CETಯನ್ನು ಮಾಡೋದ್ರ ಕಡೆ ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕು. ಏಕೆ ಅಂತಂದರೆ ಹಲವಾರು ಜನ ಕಾದು ಕೂತಿರುವಂಥದ್ದು. ಬರೀ TET ಮಾಡ್ತಾ ಹೋದರೆ TET pass ಆದರೆ ಏನು ಜಾಬ್ ಸಿಗಲ್ಲ. ನೀವು CET ಮಾಡಿದರೆ ಒಂದು ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲಕರಿ ಆಗುತ್ತೆ ಅಂತಕ್ಕಂಥ ಭಾವನ ಈ ಸಂದರ್ಭದಲ್ಲಿ ಹೇಳುತ್ತಾ, ಮತ್ತೆ ಯಾರೆಲ್ಲ TETಗೆ ಅಪ್ಲೈ ಮಾಡೋಕ್ಕೆ ಬಯಸ್ತಾ ಇದ್ರಿ, ಈಗ ನೋಡಿ ಮೊದಲಿಗೆ ಒಂದು TET ಮುಗಿದೋಯ್ತು, ನಂತರ CTET apply ಮಾಡಿದ್ರಿ. CTETನ ಫೆಬ್ರವರಿ 7 ಮತ್ತು 8ನೇ ತಾರೀಕಿಗೆ ಇರುವಂಥದ್ದು. ಈಗ ಕೊನೆಯದಾಗಿ ನಿಮಗೆ ಮತ್ತೊಂದು ಅವಕಾಶ ಸಿಗುತ್ತದೆ, ಏಪ್ರಿಲಲ್ಲಿ ಮತ್ತೊಂದು ಸಾರಿ TET ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ CETಕಿನ ಮುಂಚಿತವಾಗಿ ನಡೀತು ಅಥವಾ CET ಆದಮೇಲೆ ನಡೀತು ಅಂತಕ್ಕಂಥದ್ದು ಕನ್ಫರ್ಮ್ ಇಲ್ಲ. ಸೊ ಒಟ್ಟಾರೆಯಾಗಿ ಫೆಬ್ರವರಿ 12ಕ್ಕೆ ಏನು ಕೇಸ್ ಇದೆಯಲ್ಲ ಅಲ್ಲಿವರೆಗೂ ನಾವು ಕಾದು ನೋಡಬೇಕಾಗುತ್ತೆ. ಅದಾದ ನಂತರ ನಾವೇನು ಮಾಡಬೇಕಾಗುತ್ತೆ, ಈ ಇಲಾಖೆಯ ಬಗ್ಗೆ ಒಂಚೂರು ಗಂಭೀರವಾಗಿ ವಿಚಾರವನ್ನು ಮಾಡುವಂಥ ಪ್ರಯತ್ನ ತಮ್ಮದಾಗಬೇಕು ಅಂತ ಹೇಳುತ್ತಾ, ಮತ್ತು CET ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಡಲಿ ಅಂತ ಸರ್ಕಾರಕ್ಕೂ ಕೂಡ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡಿದಿರಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಯಾರಿಗೆ ಅವಶ್ಯಕತೆ ಇದೆ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ CTET hall ticket ಬೇಕು ಅಂತಂದರೆ ನೋಡಿ, 5ನೇ ತಾರೀಕಲ್ಲೂ ನಾನು ಯಾವಾಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ನಾನು ಅವಾಗ ನಿಮ್ಗೆ ಡೌನ್ಲೋಡ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದಕ್ಕಿಂತ ಮುಂಚಿತವಾಗಿ ನಾನು ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ, CTETಯ ಇದು ಚೆಕ್ ಮಾಡೋದು ಹೇಗೆ ಅಂದರೆ ಸಿಟಿಯನ್ನು ಮತ್ತು ಎಕ್ಸಾಮ್ ಡೇಟನ್ನು ಚೆಕ್ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನು ಕೂಡ ನಾನು ಅದು ವಿಡಿಯೋ ಮಾಡಿದ್ದೀನಿ. ಅದನ್ನು ನೋಡಿ ಪ್ಲೇ ಲಿಸ್ಟಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.